ಇನ್ನು ಮನೆಯಲ್ಲಿ ಹೆಣ್ಮಕ್ಳು ಈ ರೀತಿ ಪೂಜೆ ಪುನಸ್ಕಾರಗಳಲ್ಲಿ ತುಂಬಾ ನಿರತರಾಗಿರ್ತಾರೆ ಕೆಲವರು.
ಹ್ಞೂ ಹೌದು.
ಆದರೂ ಅವ್ರ ಮನೆಯಲ್ಲಿ ತುಂಬಾ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇಂಥವ್ರು ನೀವು ಒಂದು ಚಿಕ್ಕದೊಂದು ಹೋಮ ಮಾಡಿಸ್ಕೊಳ್ಳಿ, ಯಾವ ಪ್ರಾಬ್ಲಮು ಬರಲ್ಲ ಅಂತಂದರೆ ಯಾವುದಿರ್ಬೋದು?
ಕೆಲವರುಗಳೆಲ್ಲ ಪಾಪ ತುಂಬಾ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾನೆ ಇರ್ತಾರೆ.
ಹ್ಞೂ.
ಆದರೆ ಏನಾಗುತ್ತೆ, ತಲೆಯಲ್ಲಿ ಎಲ್ಲರೂ ಹೇಳೋದನ್ನು ತುಂಬಿಸ್ಕೊಂಡಿರ್ತಾರೆ.
ಕರೆಕ್ಟ್.
ನಾನು ಹೇಳ್ತೀನಿ ಇಲ್ಲಿ ಗಣಪತಿ ಪೂಜೆಯನ್ನು ಮಾಡು, ಇನ್ನೊಬ್ರು ಹೇಳ್ತಾರೆ ಇಲ್ಲಿ ಬೇಡ ಅಲ್ಲಿ ಸುಬ್ರಹ್ಮಣ್ಯನ ಪೂಜೆಯನ್ನು ಮಾಡು, ಇನ್ನೊಬ್ರು ಹೇಳ್ತಾರೆ ಬೇಡ ಅಲ್ಲಿ ಲಕ್ಷ್ಮೀ ಪೂಜೆ ಮಾಡು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಅವರಿಗೆ ಎಲ್ಲವೂ ತಲೆಗೆ ಹಾಕಿ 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 ಎಲ್ಲ ಪೂಜೆಗಳನ್ನು ಮಾಡಿಕೊಂಡು ಯಾವುದೇ ರೀತಿಯಾದಂಥ ಫಲಗಳು ಸಿಗದಿರ ಇರೋ ಥರ ಆಗ್ಬಿಡುತ್ತೆ.
ಹ್ಞೂ
ಆ ಸಮಯದಲ್ಲಿ ನಾವು ಏನು ಮಾಡಬೇಕು, ನಮ್ಮ ಒಂದು ಮನೆ ದೇವರಾಗಿರ್ಬೋದು ಅಥವಾ ನಮ್ಮ ಇಷ್ಟ ದೇವತೆ ಆಗಿರ್ಬೋದು, ನಮ್ಮ ಆರಾಧ್ಯ ದೇವತೆ ಆಗಿರ್ಬೋದು, ಯಾವುದೋ ಒಂದು ಈಶ್ವರನೋ ದುರ್ಗೇನೋ ಯಾವುದಾಗಿರ್ಬೋದು, ಅದನ್ನು ನಾವು ಅಲ್ಲಿ ಆರಾಧನೆ ಮಾಡೋದು.
ಹ್ಞೂ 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 ಹ್ಞೂ.